ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡ್ರಿ, ಇಲ್ಲಿ ಮನೆಗೆ ಟೊಮೆಟೊ ಕಾಯಿ ತೊಗೊಂಬಂದಿದ್ರು ನಮ್ಮ ಅಪ್ಪರು, ಟೊಮೆಟೊ ಹಿಂಡಿ ಮಾಡ್ಬೇಕಂತಂದೇಳಿ. ನೋಡಿರಿ, ಟೊಮೆಟೊ ಕಾಯಿ ಹಚ್ಕೊಂಡು ಅದನ್ನು ಹುರ್ಕೊಂಡು ರೊಟ್ಟಿ ಜೊತೆ ಅಂದಾಗ ಭಾರಿ ಟೇಸ್ಟ್ ಆಗುತ್ತೆ ರೀ ಟೊಮೆಟೊ ಚಟ್ನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಸ್ವಲ್ಪ ಸೈಡ್ ತೆಗೆದಿಟ್ಕೊಂಡು ಶೇಂಗಾ ಕಾಳು ಹಾಕಿ, ಶೇಂಗಾ ಕಾಳು ಹಾಕಿದ್ರೆ ಇನ್ನೂ ಟೇಸ್ಟ್ ಬರ್ತೈತೆ ರೀ. ಹಂಗನಾದ್ರೂ ಹಾಕ್ಬೋದು. ಶೇಂಗಾ ಕಾಳು ಹಾಕ್ಕೊಂಡು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ನಾಲ್ಕು ಹುರ್ಕೊತೀನಿ ರೀ. ಹುರಿದು ಇನ್ನೊಂದು ಸ್ವಲ್ಪ ಮಿಕ್ಸಿ ಹಾಕ್ಕೊಂಡು ಈಗ ಸ್ವಲ್ಪ ಜಾಸ್ತಿ ಆಗುತ್ತೆ ಅದು ಕಡಲೆ ಚಟ್ನಿ, ಹಾಗಾಗಿ ಅದಕ್ಕೆ ಸ್ವಲ್ಪ ಮೆಣ್ಸಿನ್ಕಾಯಿ ಅದ್ರಾಗ ಹಾಕಿ, ಬೆಳ್ಳುಳ್ಳಿ ಜೀರಿಗೆ ಅದೆಲ್ಲ ಹಾಕಿ, ಉಪ್ಪು ಹಾಕಿ, ಟಮಾಟಿ ಇಷ್ಟು ಹುರಿದಿದ್ದು ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿದರೆ ಟೊಮೆಟೊ ಚಟ್ನಿ ನೋಡಿರಿ ಸೂಪರಾಗಿ ರೆಡಿ ಆಯ್ತು. ಚಪಾತಿ ಜೊತೆ ತಿನ್ನೋಕೆ ಟೇಸ್ಟ್ ಇರ್ತೈತಿ. ನಾನು ಈಗ ರೊಟ್ಟಿ ಮಾಡ್ತೀನಿ ರೀ. ಚಪಾತಿ ಜೊತೆ ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೀನಿ. ಚಟ್ನಿ ರೆಡಿ ಆಯ್ತು. ಈಗ ಚೌಳಿಕಾಯಿ ಸೋಸಿ ಇಟ್ಕೊಂಡೀನಿ, ಈ ಕಡೆ ಜಿಗುಟು ಹಾಕ್ಕೊಂಡೀನಿ, ಚೌಳಿಕಾಯಿ ಹುರ್ಕೊಳಕತ್ತೀನಿ. ಹುರಿದು ಇದು ಪಲ್ಯ ಒಗ್ಗರಣೆ ಕೊಟ್ಟು ಒಂದು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡು ಮಧ್ಯಾಹ್ನ ಬಿಸಿ ಬಿಸಿ ರೊಟ್ಟಿ ಜೊತೆ ಇವೆಲ್ಲ ಪಲ್ಯ ಅದು ಒಂದು ಯಾವುದೋ ಒಂದು ಚಟ್ನಿ ಇದ್ರೆ ಇನ್ನೂ ಒಂದು ರೊಟ್ಟಿ ಜಾಸ್ತಿ ಹೋಗುತ್ತೆ ರೀ. ಉಪ್ಪು ಗುರ ಪುಡಿ ಅದೆಲ್ಲ ಹಾಕ್ಕೊಂಡು ಪಲ್ಯ ರೆಡಿ ಆಯ್ತು ರೀ. ಈಗ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಬಿಡ್ತೇನೆ. ನೋಡಿರಿ, ಪಲ್ಯ ಕುದಿಯಾಕತ್ತೈತಿ. ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಕಡಲೆ ಪುಡಿ ಹಾಕಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತೆ ಅದು. ನಾನು ಲಾಸ್ಟಿಗೆ ಕಡಲೆ ಪುಡಿ ಹಾಕೀನಿ. ಪಲ್ಯ ಕುದೀತು. ಈ ಕಡೆ ಜಿಗುಟು ಹಾಕಿಟ್ಕೊಂಡಿದ್ದೆ, ಯಾಕಂದ್ರೆ ದಪ್ಪನ ರೊಟ್ಟಿ ಮಾಡೋಕೆ ಸ್ವಲ್ಪ ಜಾಸ್ತಿನೇ ಜಿಗುಟು ಹಾಕ್ಕೋಬೇಕು ರೀ. ನಾನು ಮಿದುವ ದಪ್ಪನ ರೊಟ್ಟಿ ಮಾಡಾಕಂತಂದೇಳಿ ಜಾಸ್ತಿ ಜಿಗುಟು ಹಾಕೊಂಡು ಇಟ್ಕೊಂಡಿದ್ದೆ. ನೋಡಿ, ನಾದ್ಕೊಂಡು ಬಿಸಿ ಬಿಸಿ ರೊಟ್ಟಿ ಜೊತೆ ಪಲ್ಯ ಚಟ್ನಿ ಇದ್ರೆ ಸೂಪರ್ ಇರ್ತೈತಿ. ಅಂದ್ರೆ ಭಾಳ ಮಿದು ಬರ್ಬೇಕಂದ್ರೆ ರೊಟ್ಟಿ ಜಾಸ್ತಿ ಚರ ಚರ ನಾದ್ಕೋಬೇಕು. ಈ ಥರ ನಾದಿಟ್ಕೊಂಡು ಒಂದು ಸ್ವಲ್ಪ ನೀರು ಹಚ್ಚಿ ಚೆಂದಾಗಿ ಮಿದ್ಕೋಬೇಕ್ರಿ ಅದನ್ನು. ಹಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಭಾರ ಹಾಕಿ ಚರ ಚರ ಕಲ್ಲಿಗೆ ಹಾಕಿ ನಾದ್ಕೋಬೇಕು. ನೋಡಿರಿ, ಈ ಥರ ನಾದ್ಕೊಂಡು ನಾನು ದೊಡ್ಡ ದಪ್ಪನ ಮಾಡಬೇಕಲ್ಲ, ಒಂದು ಸ್ವಲ್ಪ ಹಿಟ್ಟು ಜಾಸ್ತಿನೇ ತೊಗೊಂಡು ಮಾಡಾಕತ್ತೀನಿ. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತೀನಿ. ಮಧ್ಯಾಹ್ನ ಊಟ ಟೈಮ್ ಬರ್ತಿರ್ತಾರಲ್ಲ ಮನೆಯವರು, ಅದಕ್ಕೆ ಈ ಥರ ಬಿಸಿ ರೊಟ್ಟಿ ಮಾಡಿಕೊಟ್ಬಿಟ್ರೆ ಇಂಥ ಒಂದು ಚಟ್ನಿ ಇದು ಇದ್ರೆ ಹೊಟ್ಟೆ ತುಂಬ ತಿಂತಿರ್ತಾರೆ. ನೋಡಿರಿ, ಅದೇ ನೋಡಿರಿ, ದಪ್ಪನ ಮಾಡೀನಿ ಸ್ವಲ್ಪ.
ಹಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಿದ್ದಿ ಮಿದ್ದಿ ಮಾಡ್ಬೇಕ್ರಿ, ಅಂದ್ರೆ ಹೊಟ್ಟೆ ಉಬ್ಬಂಗೆ ಬರ್ತದೆ ರೊಟ್ಟಿ. ಮತ್ತೊಂದು ಹಾಕಿನಿ. ನೋಡಿರಿ ಹೆಂಗೆ ಹೊಟ್ಟೆ ಉಬ್ತಾವೆ. ಒಂಥರ ಪರೋಟ ಪರೋಟ ಆದಾಗಕ್ಕೆ ನೋಡಿರಿ ರೊಟ್ಟಿ. ಜಾಸ್ತಿ ಜಿಗುಟಕೊಂಡು ಮಾಡಿದ್ರೆ. ನೋಡಿರಿ ರೊಟ್ಟಿ ಹಿಟ್ಟಾಯ್ತು. ಚೌಳಿಕಾಯಿ ಪಲ್ಯ, ಚಟ್ನಿ, ಬಿಸಿ ಬಿಸಿ ರೊಟ್ಟಿ ಈ ಥರ ಮಾಡ್ಕೊಂಡು ತಿಂದ್ರೆ ಭಾರಿ ಸಖತ್ತು ಇರ್ತೈತೆ ಊಟ, ಮಧ್ಯಾಹ್ನ ಊಟ. ನೋಡಿರಿ ನೀವು ಒಮ್ಮೆ ಈ ಥರ ಚಟ್ನಿ ಮಾಡಿ ನೋಡಿರಿ, ಸೂಪರ್ ಇರ್ತೈತಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ ಎಷ್ಟು ಮಿದು ಹೋಳ್ಗೆ ಹೋಳ್ಗೆ ಇದ್ದಂಗೆ ಇರ್ತದೆ ರೊಟ್ಟಿ. ನೋಡ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಧನ್ಯವಾದ.